நுகித்தோடு <laughs> நொங்கிட்ட ಬುಡು ಬಿಡು ಅಂತೈತಿ ಬುಡು ಮೇಲಾಗತೈತಿ ಜಾಗದಾಗ ಬಲವಿಲ್ಲ ಕೋಳಿಗೆ ಹಲ್ಲಿಲ್ಲ ಕತ್ತಿಗೆ ಕೋಳಿ ಇಲ್ಲ ಸತ್ತ ಮೇಲೆ ಸುಡುಗಾಡಕ್ಕೆ ಹೋಯ್ತಾರ ನಾವೇನು ಸಾಮಾನ್ಯರಲ್ಲ ಕಪ್ಪತ್ತು ಗುಟ್ಟದಾಗ ಎಪ್ಪತ್ತು ವರ್ಷ ತಪರ ತಿಂದು ಕಪ್ಪಿ ಕಪ್ಪಿ ಮೇಲೆ ಸೂಜಿ ಸೂಜಿ ಮೇಲೆ ಗಜಗ ಗಜಗಿನ ಮೇಲೆ ಒಂಟುಗಾಲಲ್ಲಿ ನಿಂತು ತಪಸ್ಸು ಮಾಡಿದ ಮಹಾ ತಪಸ್ವಿ ನಾನು ಮಾಡಿದ ಮಾಡಿದ್ಲಪ್ಪ ಸ್ವಾಮಿಗಳು ಅಂತಾರೆ ನಮಗೆ ಯಾರ ಏನಾರ ಕೇಳುದಿದ್ರು ಕೇಳ್ರಿ ನಾ ಹೇಳ್ತೀನಿ ನೀರಿನಲ್ಲಿ ಮೀನ ಇರುವಾಗೆ ಮಾಡಬಲ್ಲೆ ಅಕ್ಕಿಯಿಂದ ಅನ್ನ ಮಾಡಬಲ್ಲೆ ಯಾರು ಮನೇನ ಹೆಂಡರು ಓಡ್ಯಾಗ್ಯಾರ ಇಂತಲ್ಲಿ ಅದಾರ ಅಂತ ಹೇಳ್ತೀನಿ ನಾ ಯಾರಿಗೆ ಮಕ್ಕಳಾಗಿನ ನಾ ಮಕ್ಕಳ ಫಲ ಕೊಡ್ತೀನಿ ನಾನು ಹಿಂದಿಂದು ನೋಡಿ ಹೇಳ್ತೀನಿ ಮುಂದಿಂದ ನೋಡಿ ಹೇಳ್ತೀನಿ ನಡ್ಬಾರಕ್ಕಿಂದು ನೋಡಿ ಹೇಳ್ತೀನಿ ಅಂದ್ರೆ ಎರಡು ಬಳ್ಳಿನ ಸಂಧ್ಯಾನ ಜಾಗ ನೋಡಿ ಹೇಳ್ತೀನಿ ಅಂಜ ಬರ್ರಿ ಬರ್ರಿ ಏನು ಕುಕ್ಕೆ ಹೊಡಿತೀರಿಯಲ್ಲ ಏ ಕರೆವಂತ ತಿಳ್ಕೊಂಡಿರಿ ನೀದು ಸುಳ್ಳ ದೇವರಾಣಿ ಮಾಡಿ ಹೇಳ್ತೀನಿ ನಾವು ಒರಿಜಿನಲ್ ಸ್ವಾಮಿ ಯಪ್ಪ ಮತ್ತು ಸ್ವಾಮಿಗಳು ಹೆಸರು ಅಂತ ಅಂತೇಳಿ ಸ್ವಾಮಿಗಳು ಬಂದು ಹೊಡಿಬಾರದು ಸ್ವಾಮಿ ಅಲ್ಲ ಚಿಕ್ಕಂಗೆ ಸಾಲ ಮಾಡಿ ನಾ ಬಂದು ಕಂಬ ಕಟ್ಟಿ ಹಾಕಿ ಹೊಡೆಯಕ್ಕೆ ಹತ್ತಿದ್ರು ಚಿಕ್ಕಂಗೆ ಬೈ ಕತ್ತಿದ್ರು ಮರ್ಯಾದೆ ಪ್ರಶ್ನೆ ಸಾಯ್ಬೇಕು ಅಂತೇಳಿ ಹೊಳೆಯಾಗ ಮುಣ್ಯಕ್ಕೆ ಹೋಗ್ತೀನಿ ಅಲ್ಲಿ ಒಬ್ಬ ಸಾಧು ಎಲ್ಲ ಅರ್ಬಿ ಬಿಚ್ಚಿಟ್ಟು ಅವ ಮುಣಿ ಮುಣಿ ಎಳ್ಯಾತ್ತಿದ್ದ ಅವ ಮುಣಿ ಮುಣಿಗಿ ಹೇಳಿದ್ರಾಗ ನಾ ಹಾಕೊಂಡು ಬಂದೀನಿ ಒಬ್ರು ಗುರುತು ಹಿಡಿದಿಲ್ಲ ಅನ್ನ ಸಾಲ ಕೊಟ್ಟವ್ನ ಕಾಲಿಗೆ ಬಿದ್ದು ಸಾವಿರದ ಒಂದೂರು ರೂಪಾಯಿ ಕೊಟ್ಟೋಗ್ಯಾನ ಏನಾರ ಇರ್ಬೇಕಿದ್ರು ಮಹಿಮಾ ಅಂತ ಏ ನಾ ಒಂದು ಹುಡುಗಿ ಲವ್ ಮಾಡೀನ್ರಿ ಅಕ್ಕಿ ನಾನು ಮ್ಯಾಲಿ ಜೀವನ ಇಟ್ಟಾಳ ಆದ್ರೆ ನಡ್ಬರ್ಗ ಆ ಶಿದ್ಧ ನನ್ನ ಮಗ ಕಲ್ಲು ಹಾಕಾಕತ್ತೇನ ಆ ಹುಡುಗಿನ ஏனாரு மாடுகிண தகண்டப்பா இல்ல உணசாலு ரோடிக் இட்நோத்தாக உடன தோனாளுசனிங்க விடல எப்போ அக்கின விடபார ஏனாரி உணசால் ரோடிகுட் சாங்க ಬುಡು ಬುಡು ಅಂತೈತಿ ಬುಡು ಮೇಲೆ ಆಗತೈತಿ ಜಾಗದಾಗ ಬಲವಿಲ್ಲ ಕೋಳಿಗೆ ಹಲ್ಲಿಲ್ಲ ಇಲ್ಲ ಕತ್ತಿಗೆ ಕೋಡಿ ಇಲ್ಲ ಸತ್ತ ಮೇಲೆ ಸುಡ್ಗಾಡ್ಕೊಯ್ತಾರ ಅಲ್ರಿ ಸುಡ್ಗಾಡಕ್ ಹೋಯ್ಲಾರ ಮನೆಗಿಟ್ಟು ಪೂಜೆ ಮಾಡ್ತಾರ ಏನ್ರಿ ಸತ್ತ ಸುಡ್ಗಾಡ್ಕ ಹೋಗ್ತಾರ ಬಾ ಬಗ್ತಳೆ ಬಾ ನನ್ನಿಂದ ನಿನಗೇನು ಬೇಕಾಗಿದೆ ಆಶೆ ಈಡೇರಿ ನಾವು ಯಾರು ಏನ್ ಅಯ್ಯಯ್ಯೋ ದೊಡ್ಡ ಸಾಧು ನಾವು ಅಪ್ಪತ್ ಗುಂಡದಾಗಿ ಅಪ್ಪತ್ ವರ್ಷ ತಪಲ ತಿಂದು ಕಾಪಿ ಕಾಪಿ ಮೇಲೆ ಸೂಜಿ ಸೂಜಿ ಮೇಲೆ ಗಜಗ ಗಜಗಿನ ಮೇಲೆ ಗಾಲಿಲಿ ನಿಂತು ತಪಸ್ಸು ಮಾಡಿದ ಮಹಾ ತಪಸ್ವಿ ಗುದ್ದಿ ಮಾಡಿದ ಗುದ್ದ ಸ್ವಾಮಿಗಳು ಜ್ಯೋತಿಷ್ ಹೇಳ್ತೀವಿ ಹಿಂದಿಂದು ನೋಡಿ ಹೇಳ್ತೀನಿ ಮುಂದಿಂದು ನೋಡಿ ಹೇಳ್ತೀನಿ ನಡ್ಬರ್ಕಿಂದು ನೋಡಿ ಹೇಳ್ತೀನಿ ಅಂದ್ರೆ ಎರಡು ಬಳ್ಳಿನ ಸಂಧ್ಯಾನ ಜಾಗ ನೋಡಿ ಹೇಳ್ತೀನಿ ರೊಕ್ಕ ಆದ್ರೊಕ್ಕಾಗುತ್ತಿ ಇಪ್ಪತ್ತೊಂದು ನೂರ್ ರೂಪಾಯಿ ಕೊಡ್ಬೇಕಾಗುತ್ತೆ ಅಲ್ಲ ಇಪ್ಪತ್ತೊಂದು ನೂರ್ ರೂಪಾಯಿ ಅಂದ್ರೆ ಏ ಫಿಗರ್ ಮೇಲ್ ಡಿಪೆಂಡ್ ಐದು ಐದನೂರ್ ಕೊಡ್ತಾರ ಎರಡು ಎರಡು ನೂರ್ ಕೊಡ್ತಾರ ಯಾರು ನೂರ ಒಂದು ಕೊಡ್ತಾರ ನಿನ್ನಂತ ಫಿಗರ್ ಕೊಟ್ಟೊಡ್ಡು ತಗೊಂಡೋಡ್ ನೈಂಟಿ ಅಲ್ಲ ಸಿಕ್ಸ್ಟಿನೂ ಬರಂಗಿಲ್ಲ ಇದು ಫಿಗರ್ ಮೇಲೆ ಡಿಫೆಂಡ್ ಅಂದಿಕ್ಕೆ ಇದು ಬಂತ ಆತ ತಗ ಮತ್ತೆ ಏನು ಮಾಡುದು ಇದ್ರ ಮೇಲೆ ಎರಡು ಕಪ್ಪ ಚಾ ಕುಡ್ದು ಆರಾಮ್ ಮುಂದಕ್ಕೆ ಮಾಡಿ ನಿಂದು ಏನು ಕೈನ ಯಾ ಮಾಡು ತಗಲ್ರಿ ಯಾ ಕೈ ಯಾ ಕೈ ಇದು ನೀರುಂಡ್ ಕೈ ಐತಿ ಇದು ಇದು ನಡೆಯಂಗಿಲ್ಲ ನಮಗ ಆ ಕೈ ಮಾಡು ಮಂಟಣಿಗೆ ಬೇರೆ ಇತ್ತು ಇಲ್ಲಿ ಬೇರೆ ಆಗ್ಯದ ಏನೋ ಅದು ಯೋ ಯೋ ಅಲ್ಲಿ ಯಾಕೆ ತೆಕ್ಕಿನ ಗೊತ್ತದ ನೋಡಲಿ ಕೈಯ್ಯರಿ ಎಲ್ಲ ಸೌದ್ ಹೋಗ್ಯವು ಯಾ ನಮ್ಮನಿ ತಿಕ್ಕೊಂಡಿದಿ ಏನಾಗ್ಯದ್ ನೋಡದು ಒಂದು ಗೆರಿ ಇಲ್ಲ ಇಲ್ಲಿ ಇಚ್ಗಿದ್ರೆ ಇಲ್ಲಿ ಗೆರಿ ಹೇಳ್ತಾವ ಇಚ್ಗಿ ಗೆರಿ ಅಭಿಜಿ ನೋಡ್ತೀನಿ ಹಾ ಅದಕ್ಕಂತನ ಮುಂದಕ್ ಮಾಡುದು ಬಡು ಬಡು ಅಂತ ಐತಿ ಮೇಲೆ ಮೇಲಾಗತೈತಿ ಜಾಗದಾಗ ಬಲವಿಲ್ಲ ನಿನ್ನ ರಾಶಿ ಒಳಗ ರಾವು ಎದುರು ನಿಂತಾನ ಗಜ ಕದಂ ನಿಂತಾನ ಮಂಗಳ ಮಲಿಗಾನ ಅವ ಯಾಕ ಮಲಿಗಾನ ಗೊತ್ತಾನ ನಿದ್ದಿ ಬಂದು ಮಲಿಗಾನ ನಿದ್ದಿ ಬಂದಾಗ ಮಲಗಿರ್ತಾರ ಅಂತ ನೀ ಎಬಿಸ್ದಾಗ ಹೇಳ್ತಾನವ ಅದು ಅಲ್ಲ ನಿನಗೆ ಎರಡು ಮಂಗ್ಯಾಗ ಒಳ ಗಂಟೆ ಬಿದ್ದಾವ ಸಿದ್ಧಾ ಶಿವ್ಯಾರು ಮಾಡ್ಕೊಂಡ್ರೆ ಸುಖ ಸಿಗ್ತದ ಅಂತ ವಿಚಾರಕ್ಕೆ ಬಿದ್ದಿದಿ ಏನ್ ಹೌದ್ರಿ ನೀವೇ ಹೇಳ್ರಿ ಯಾರ ಮಾಡ್ಕೊಂಡ್ರ ಸುಖ ಸಿಗ್ತದ ನಿನಗ ಹೌದು ಯಾರನ್ನ ಮಾಡ್ಕೊಂಡ್ರ ಸುಖ ಸಿಗ್ತದ ನೀವೇ ಹೇಳ್ರಲ್ಲ ಸ್ವಾಮಿಗಳಾದ್ರಿ ನಾನ ಹೇಳಿ ಶಿವ್ಯನ ಮಾಡ್ಕೋ ಸಿದ್ಧನ ಮಾಡ್ಕೋ ಬೇಡ ಸಿದ್ಧನ ಮಾಡ್ಕೊಂಡೆ ಅಂದ್ರೆ ಮದುವೆ ಆದ ಎಂಟು ದಿನದಾಗ ರಾಂಡಿ ಮುಂಡಿ ಆಗ್ತೀನಿ ಕೋಳಿ ಕಾಲಾಗ ಸಿಕ್ಕೊಂಡು ಸಾಯ್ತಾನವ ಹಾ ಶಿವ್ಯಾನು ಮಾಡ್ಕೊ ಚಲೋ ಅದಿದಿ ಎಲ್ಲಾನು ಶಿವ್ಯಾನು ಮಾಡ್ಕೊಂಡೆ ಅಂದ್ರೆ ನಿಂದ ಎಲ್ಲಾನು ತುಪ್ಪದಾಗ ಜಾರಿ ಬೀಳ್ತದ ರೊಟ್ಟಿ ಹ ರೊಟ್ಟಿ ಬೀಳ್ತದ ಕಟ್ಟಡದಾಗ ಬೀಳ್ತದ ಯಾರಿವ ಸ್ವಾಮಿ ಏ ಹಾಕೋದೆ ಅವ ಇವ ಸ್ವಾಮಿಗಳಿಗೆ ತಗೊಂಡೇನು ಮೂರನೇ ಕಣ್ಣು ದೊಡ್ಡ ಸ್ವಾಮಿಗಳಾಗರ ಇವರು ಇವರು ಈ ಸತ್ತ ನಾನು ಬಸ ತೋರಿಸ್ಕೊಂಡಿನಿ ಎಲ್ಲ ಬರೋಬ್ಬರ ಹೇಳೇನ ಚೇಂಜ್ ಆಗಿದ್ರು ನನ್ನೊಂದ್ ಜರ ಹೇಳಲ್ಲ ನಾವು ಗಂಡಸ್ರಿಗೆ ಹೇಳಂಗಿಲ್ಲ ಯಾಕ ಗಂಡಸ್ರದ್ದು ಗಂಡು ಬಿರು ಸತ್ತದೇನು ಅದು ನಿನಗಾಗ ಹೊತ್ತು ನಾವು ಯಾವಾಗಲೂ ಹೆಣ್ಣು ಮಕ್ಕಳಿಗೆ ಹೇಳ್ಕೊಂತ ಬಂದಿವ್ ನಾವು ಹೆಣ್ಣು ಮಕ್ಕಳು ಹೇಳದಿ ನಾ ಬಿಡಲ್ಲ ನೀನ್ ಹೇಳಾರ್ದೆ ನೀ ಬಿಡುದಿಲ್ಲ ಅಂದ್ರೆ ನಾವ್ ಹೇಳುದಿಲ್ಲ ನಮ್ಗು ಕಟ್ಟಿ ಕೇಳ ಮಗನ ರೊಕ್ಕ ಆಗತ್ತೆ ಎಷ್ಟು ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ ಸಾವಿರ ಹ ನೀ ಕೊಟ್ಟಿ ಹತ್ತು ರೂಪಾಯಿ ಅಕ್ಕಿಗ ಹತ್ತು ರೂಪಾಯಿ ನಮ್ಗೆ ಎರಡೂವರೆ ಸಾವಿರ ಬೋಸುಡಿ ಮಗನ ಹದಿನಿ ಆಗ ಬೋಸುಡಿ ಮಗ ಇದು ಬೇಗ ಸಂಸ್ಕೃತ ನಮ್ಮ ಮಠದ ಮಂತ್ರದ ಜಾಟಾನು ಗೂಡ ಹೇಳ್ತೀವಿ ನೀ ಅವ್ಲಾ ಕೇಳಾಕ ಏನು ಕಿಮ್ಮತ್ತಿಲ್ಲ ಸ್ವಾಮಿಗಳಂದ್ರ ಏನ್ ಬಸ್ ಸ್ಟ್ಯಾಂಡ್ ನೀರು ನೀರ್ ತಿಳ್ದಿ ಏನ್ ಜಾತ್ರೆ ಕಸ ಹೊಡೆಯೋ ತಿಳಿದಿದಿ ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ ಸುಮ್ನೆ ರೀ ಹತ್ತು ರೂಪಾಯಿ ಕೊಡ್ತಾರ ಅವ್ರಿಗೆ ಏನು ಜಾತ್ರೆ ಪುಗ್ಗ ತಿಳಿದಿ ಇವ ಬಾಳ ಕೊಡಂಗ ಕಾಣತಮ್ಮ ಹತ್ತು ರೂಪಾಯಿ ಅಂದ್ರೆ ಕಿಮ್ಮತ್ತಿಲ್ಲ ಗುರುಗಳಿಗೆ ಚಾನು ಸಾಗತ್ತ ಎಲ್ಲ ಸರಿ ಸ್ವಾಮಿಗಳಿಗೆ ಸ್ವಲ್ಪ ನೋಡಿ ಕೊಡಬೇಕು ಅತ್ತ ನಂದೊಂದು ಹನ್ನೊಂದು ಕೊಟ್ಟಿನ ನೋಡು ಅಂದ್ರೆ ಪೈಕಾನಿಗೆ ನೀರು ಮಾಡ್ದ ಏನ ಅಲ್ಲ ಶುದ್ಧ ಸುದ್ದಿ ಮಾಡಿ ಏನ ಮಾಡಿ ನೀನು ಕೈ ದೂರ್ ನಿಂತು ಮಾಡು ಯಾಕ ಗಂಡಸೂರ್ ಮುಟ್ಟಲ್ಲೇನು ನಡೆಯಂಗಿಲ್ಲ ನನಗೆ ಯಾಕ ಯಾಕೆ ಇತ್ತೀಚಿಲ್ಲ ನಡೆಯವ್ ಗಂಡಸೂರ್ ಒಟ್ಟೆ ಆಯ್ತಲ್ಲ ನೀನು ಇನ್ ನಾಳೆ ಅಂದ್ರೆ ನಿಮ್ ಎಣ್ಣಾನ ಹೆಣ್ಮಕ್ಳು ಹೊರಬೇಕಂದ್ರ ಹಂಗ ಸತ್ಯನ್ ಕಣ್ಣು ಬುಡು ಬುಡು ಅಂತ ಬುಡ ಮೇಲೆ ಆಗತೈತಿ ಜಾಗದಾಗ ಬಲವಿಲ್ಲ ಡಾಂಬರ್ ರೋಡ್ ಬರ್ತಾನೆ ನೋಡ ಅಲ್ಲಿ ಒಂದು ಯಾವ ಹೈವಾ ಬಾಯ್ಲೆ ಮಾತಿ ಬಾರೋ ನಿನ್ನ ರಾಶಿ ಒಳಗೆ ಹೇಳ್ಬೇಕಂತಂದ್ರೆ ತಮ್ಮ ಸುಖದ ಕೈ ಎಲ್ಲಿಂದು ಕರೆದಪ್ಪ ಎಲ್ಲಿ ಕೈ ಹಿಡ್ತಿದಿ ಅಲ್ಲಿ ಸುಖ ಸಿಗುದಿಲ್ಲ ಪಟ್ಟ ಸತ್ಯನ ಸಿಗದ ಆದ್ರೂ ನಿನಗ ಮೈಂದಿರ್ಗಿ ಇರಪ್ಪಲ್ಲಿಂದ ಒಂದ್ ಏನೋ ಅಶಿವಾನ ತಿರ್ಗಾಕ ಹರ್ಯವ ಸುಳ್ಳ ಸುಳ್ಳಿದ್ರೆ ಹೇಳ ಮತ್ ಬೇರೆ ಹೇಳ್ತೀನಿ ಸುಳ್ಳಿದ್ರು ಮತ್ ಬೇರೆ ಬರ್ತಾವ ಹ ಅದು ಒಂದು ನೀವೊಂದು ಹುಡುಗಿ ಗಾಂಟಿ ಬಿದ್ದಿದೀ ಇದು ಇನ್ನೊಂದು ಹತ್ತು ರೂಪಾಯಿ ಕೊಡ್ತೀನಿ ಇದೇ ಹುಡುಗಿ ನಡೆಯಂಗಿಲ್ಲ ಯಾಕೆ ನಡೆಯಂಗಿಲ್ಲ ಹಾಕಿದ ಒಂಬತ್ತು ಆಗುತ್ತೆ ನಿಂದು ಆರು ಆಗುತ್ತೆ 69 ಮೂಡಂಗಿಲ್ಲವು ಮತ್ತೆ 1 ರೂಪಾಯಿ ಅದು ಕೊಟ್ಟಿ ನೀನೆ ಅದಕ್ಕ ಅರವತ್ತೊಂಬತ್ತಿದ್ದು ತೊಂಬತ್ತಾರು 96 ಮಾಡಲ್ಲ ಖರ್ಚು ಬಾಳ ಬರ್ತದು ಏನ್ ಬರ್ತದು ಲಕ್ಷ ಗಾಡಲೇ ಬರ್ತದು ಏನೇನ್ ಮಾಡಬೇಕು ಆಯ್ತಾರ ರಾಮಾಸಿ ದಿನ ಸುಡ ಕುಂತಿರ್ತೀನಿ ನಡು ರಾತ್ರಿಗೆ 1 ಗಂಟೆ ಹ್ಮ್ ಅಲ್ಲಿ ಬಾ ಅದಕ್ಕ ದೇವಗಳು ಜೋಡಿ ಮಾತಾಡಿ ಕುಂದ್ ಕುಂದಾಗ ಅದೊಂದ್ ಜರ ನಿನಗೆ ಏನಾರು ಮಾಡಿ ಆಶೀರ್ವಾದ ಮಾಡ್ತೇನೆ ದೇವಗಳು ಕೂಡ ಮಾತಾಡ್ತೀರಿ ಅಯ್ಯಯ್ಯೋ ಎಂತಿಂದ ದೇವಗಳು ನನಗ್ ಬೆಟ್ಟಿ ಕೊಡ್ತಾವ್ ಹಣದೇವ್ ಏನ್ ಗಂಡದೇವ ಎರಡು ದೇವಗಳು ಹೆಚ್ಚಾಗಿ ಹಣದೇವನ ನಮಗ ಆಗಿ ಬಂದವು ಅದು ಅಲ್ಲ ಹೇಳ್ತೀನಿ ನಿನಗೆ ನೀ ಬರ್ ಮುಂದ ಹಂಗ ಬರ್ಬೇಡ ಮತ್ತೆ ಬತ್ತಲೇ ಆಗಿ ಬರ್ಲೇನ ಇಲ್ಲ ಒಂದ್ ಕ್ವಿಂಟಲ್ ಅಕ್ಕಿ ಒಂದ್ ಕ್ವಿಂಟಲ್ ಗೋಧಿ ಒಂದ್ ಪೆಂಟದ್ ಬೇಲ್ಲ ಒಂದ್ ಏನಿಲ್ಲ ಅಂದ್ರೆ ಹತ್ತು ಕಿಲೋ ಸಕ್ರಿ ಚಾಪುಡಿ ಒಂದ್ ನಾಲ್ಕ ಕುರಿ ತೊಂಬ ಅಂದ್ರ ಏನ್ ಅಂಗಡಿ ಇಡೋ ಏನ್ ಅಕ್ಕಿದು ಅದೆಲ್ಲ ಬೇಕಾಗುತ್ತ ಅದು ಅಲ್ಲ ಹನ್ನೆರಡು ಪುಟ್ಟಿನ ತಗಡ್ ತೊಂಬ ಯಾಕ ನಿಮ್ಮ ಮಠ ಸುರಾಗತ್ತೇನೆ ಮಡಿಚಿ ತಾಯ್ತ ಮಾಡಿ ನಿನ್ ಕೊಳ ಕಟ್ತೀನಿ ಹನ್ನೆರಡು ಪೀಟಿನ ತಾಯ್ತ ಹ್ಯಾಂಗ್ ಕಟ್ಕೊಳ್ಳೋದು ಕೊಳ ಅಡ್ಡ ಕಟ್ಕೊಂಡ್ ರೋಡ್ ಬಂದಾಗ್ತದೆ ಆಗ್ತದ ಹಿಂಗ ನೆಟ್ಟೇನೆ ಹೋಗೋದು ಹಿಂಗ ಇಟ್ಕೊಂಡ ಆಟ ಆಗುತ್ತ ನೀನು ಸುಧಾರಿಸ್ಕೊಂಡು ಹೋಗಿ ಹೋಗಿನ ನಡಿ ಒಟ್ಟ

ಅವನಿಗೂ ಪಾಳೆ ಹಾಕೋನು ಅವನು ನಮ್ಮ ಅಣ್ಣ ತಮ್ಮ ತಿಳಿಯೋದು ಏನಿಲ್ಲ ಹನ್ನೆರಡು ಹನ್ನೆರಡು ದಿನ ಇಬ್ರು ಆಗ್ತದ ಇಪ್ಪತ್ನಾಲ್ಕು ದಿನ ಏನ್ ಆರು ದಿನ ಉಳಿತದ ಅವನಿಗೆ ಬಿಡೋನು ಅದ್ರಾಗ ಒಂದಿನ ದಿನ ಹೆಚ್ಚು ಕಮ್ಮ ಆತಂದ್ರೆ ನಿನಗೆ ಮನೀಷ್ ಗಿನಿ ಸಾರ್ಸಾಕ ಸ್ವಾಕಿ ಮಾಡಕ್ ಬೇಕಲ್ಲ ಏ ನಾ ಮಾಡ್ಕೊಳ ಮಗನ ಅವ್ರವ್ ಏನ್ ಹೇಳ ಏನಂತ ನೀನ ಮಾಡ್ಕೊಳದ ಅಂತ ಹೇಳ ಅವ್ರವ್ ಹೊಟ್ಟೆಗಿದ್ದಾಗ ಅಪ್ಲಿಕೇಶನ್ ಹಾಕಿನ ಮಗನ ಮಗನ ನೀ ಅಪ್ಲಿಕೇಶನ್ ಹಾಕಿದಿ ना स्कानिंग ती नो फिगर <laughs> नाना दो। दो दे बार वैं। वैं। जग, जग सरकार चार आदमी सरकार बसंत